ರಾಯರು ಪ್ರಾತಃ ಸಂಕಲ್ಪ ಗದ್ಯ ಅಂತ ಮಾಡಿದ್ದಾರೆ. ಅದರಲ್ಲಿ ಒಂದು ಒಳ್ಳೆಯ ಚಿಂತನೆ ಇದೆ. ಏನು ಚಿಂತನೆ ಇದೆ ಅಂತಂದರೆ, ಹನುಮಂತ ದೇವರ ಸ್ತೋತ್ರ ಮಾಡುವಾಗ ಅವರು ಕೈ ಮುಗಿತಾ ಇದ್ದಾರಂತೆ ದೇವರ ಹತ್ರ. ಏನು ಕೈ ಮುಗಿಬೋದು? ಸಾಮಾನ್ಯವಾಗಿ ನಾವು ದೇವರ ಹತ್ರ ಕೈ ಮುಗಿದರೆ, ದೇವರೇ ನನಗೊಂದು ಮನೆ ಕೊಡು, ಐತಾಳರ ಮನೆಯ ಪಕ್ಕದಲ್ಲಿ ಒಂದು ಮನೆ ಕೊಡು, ಜಾಗ ಕೊಡು, ಸೈಟ್ ಕೊಡು, ಇಂಥದ್ದು ನಾವು ಕೇಳ್ಬೋದು ದೇವರ ಹತ್ರ. ನಾವು ಏನಾದರೂ ಸ್ವಾರ್ಥ ಕೇಂದ್ರಿತವಾದ ವಸ್ತುವನ್ನು ನಾವು ಬೇಡುವವರು. ಹನುಮಂತ ದೇವರು ಕೈ ಮುಗಿದುಕೊಂಡೇ ನಿಂತಿರ್ತಾರೆ. ನೀವು ನೋಡಿ ಏನು ಬೇಡ್ತಾರೆ ಅವರು? ಅದೆಲ್ಲ ಬೇಡುವುದಿಲ್ಲಂತೆ. ಏನು ಬೇಡ್ತಾರೆ ಅಂದರೆ, ದೀನಂ ದೂನಂ ಏನಂ ಉದ್ದರ ಇತಿ ಪ್ರಾರ್ಥನಾ ಕರ್ತೃಣ ಅಂತ ಸ್ತೋತ್ರ ಮಾಡ್ತಾರೆ. ಹನುಮಂತ ದೇವರು ಈ ರಾಮದೇವರ ಮುಂದೆ ಏನು ಭಿನ್ನವಿಸಿಕೊಳ್ತಾರೆ ಅಂತಂದರೆ, ಈ ಐತಾಳರ ಮನೆಗೆ ಎಂಟು ದಿವಸ ರಾಮಾಯಣ ಕೇಳಲಿಕ್ಕೆ ಬಂದಿದ್ದಾರಲ್ಲ, ಅವರನ್ನು ಒಳ್ಳೆದು ಮಾಡು ಅಂತ ಹನುಮಂತ ದೇವರು ರಾಮದೇವರಿಗೆ ನಿವೇದಿಸಿಕೊಳ್ತಾ ಇರ್ತಾರಂತೆ. ದೀನಂ ದೂನಂ ಏನಂ ಉದ್ದರ ಇತಿ ಪ್ರಾರ್ಥನಾ ಕರ್ತೃಣ. ಹನುಮಂತ ದೇವರು ರಾಮದೇವರ ಮುಂದೆ ಭಿನ್ನವಿಸಿಕೊಳ್ತಾರಂತೆ. ಹನುಮಂತ ದೇವರು ಭಿನ್ನವಿಸಿಕೊಂಡ್ರೆ ರಾಮದೇವರು ಇಲ್ಲ ಅಂತ ಹೇಳುವುದಿಲ್ಲ ಅಂತೆ, ಒಪ್ಪಿಕೊಳ್ತಾರಂತೆ. ನೋಡಿ, ಅಷ್ಟು ಕಪಿಗಳು ಬೇಡ ಹೇಳಿದರು, ರಾಮದೇವರು ಅದಕ್ಕೆ ತಲೆ ಕೊಡಲಿಲ್ಲ. ಎಲ್ಲಿಗೆ ಒಪ್ಪಿಗೆ ಕೊಟ್ಟರು ಅಂತಂದರೆ, ಹನುಮ ಹೇಳಿದ ಮಾತಿಗೆ ಪೂರ್ಣವಾಗಿ ಸ್ಪಂದಿಸ್ತಾರೆ. ಇದು ನಾವು ನಿತ್ಯ ಚಿಂತನೆ ಮಾಡಬೇಕಾದ್ದು. ನಮ್ಮ ಪ್ರಾರ್ಥನೆ ನೇರ ರಾಮದೇವರಿಗೆ ಮುಟ್ಟುತ್ತೋ ಇಲ್ಲವೋ ಗೊತ್ತಿಲ್ಲ, ವಿಭೀಷಣ ಹೇಳಿದ್ದು ನೇರ ಮುಟ್ತಿತ್ತೋ ಇಲ್ಲವೋ ಗೊತ್ತಿಲ್ಲ, ಆದರೆ ಹನುಮಂತ ದೇವರು ಯಾವಾಗ ಹೇಳಿತು ಅದು ದೇವರಿಗೆ ಮುಟ್ಟಿತು. ಹಾಗಾಗಿ ನಮ್ಮ ಸಂಕಲ್ಪ ಹೇಗಿರ್ತದೆ, ಇದು ಗಟ್ಟಿಯಾಗಿ ಮಾಡಬೇಕಾದ ಸಂಕಲ್ಪ ನಮ್ಮದು. ನಮ್ಮದು ದೇವರದ್ದು ಗೋಪಾಲಕೃಷ್ಣ ಪ್ರೇರಣೆಯ, ರಾಮಚಂದ್ರ ಪ್ರೇರಣೆಯ ಅಂತಲ್ಲ. ನಮ್ಮ ಪ್ರಾರ್ಥನೆ ಹೇಗಿರಬೇಕು ಅಂತಂದರೆ, ಭಾರತೀ ರಮಣ ಮುಖ್ಯ ಪ್ರಾಣ ಅಂತರ್ಗತ ಅಂತ ನೀವು ಪ್ರಾರ್ಥನೆ ಮಾಡಿದರೆ, ಭಾರತೀ ರಮಣನ ಮೂಲಕ ಅಥವಾ ಮಧ್ವರ ಮೂಲಕ ನಾವು ಪ್ರಾರ್ಥನೆ ದೇವರಿಗೆ ಮಾಡಿದರೆ ಅದು ನೂರಕ್ಕೆ ನೂರು ದೇವರು ಕೇಳ್ತಾನೆ, ಅದು ಬಿಟ್ಟರೆ ದೇವರು ಕೇಳುವುದಿಲ್ಲ ಅನ್ನುವ ಚಿಂತನೆ ನಾವಿಲ್ಲಿ ಮಾಡಬೇಕಾತು. ರಾಮದೇವರು ಹೇಳ್ತಾರಂತೆ, ನೋಡಿ, ಹನುಮ ಹೇಳಿದ ಹಾಗಾಗಿ ಸುಮ್ಮನೆ ಒಪ್ಪಿದ್ದಲ್ಲ, ಇದೊಂದು ಪಕ್ಷಪಾತ ಅಲ್ಲ, ಇದರಲ್ಲೊಂದು ಗುಣ ಇದೆ ಅಂತ ದೇವರು ತೋರಿಸ್ತಾನೆ. ಅಂದರೆ ನಮಗೆ ಯಾರು ಇಷ್ಟ ಅವರ ಮಾತಿಗೆ ಪೂರಕವಾಗಿ ನಾವು ಮಾತನ್ನು ಜೋಡಿಸ್ತೇವೆ. ರಾಮದೇವರು ಜೋಡಿಸ್ತಾರಂತೆ, ನಿಮ್ದು ಏನು ಭಯ? ಈ ರಾ ನಿಶಾಚರ ಅಂದರೆ ರಾವಣನ ಕಡೆಯಿಂದ ಬಂದವ ನಮ್ಮ ಮಾಹಿತಿಯನ್ನು ಅವನು ಬೇರೆ ಕಡೆ ಮುಟ್ಟಿಸ್ತಾನೆ. ಮುಟ್ಟಿಸ್ಲಿ ಏನಂತೆ, ನಮ್ಮದು ಏನಿದೆ ಸತ್ಯಧರ್ಮ ಪರ ಪರಾಯಣ. ನಮ್ಮಲ್ಲಿ ಏನು ಮೋಸದ ಲೆಕ್ಕ ಇಲ್ಲ, ರಾಮ ಲೆಕ್ಕನೇ ನಮ್ಮಲ್ಲಿ, ಕಪ್ಪು ಲೆಕ್ಕ ಇಲ್ಲ, ಕೃಷ್ಣ ಲೆಕ್ಕ ಅಲ್ಲ, ಕಪ್ಪು ಲೆಕ್ಕ ಇಲ್ಲ ನಮ್ಮದು, ನಮ್ಮದೆಲ್ಲ ರಾಮ ಲೆಕ್ಕನೇ ಪೂರ್ತಿ. ಹಾಗಾಗಿ ಬಿಳಿ ನಮ್ಮದು, ಶುದ್ಧ ನಮ್ಮದು. ಅದರಿಂದ ಏನು ನಮ್ಮದು ನಮ್ಮದು ಏನು ಜನ ಎಷ್ಟು, ಇಷ್ಟೇ ಕಪಿಗಳು ನಮ್ಮದು. ರಾಮದೇವರಿಗೆ ಗೊತ್ತು ಈ ಕಪಿಗಳು ಲೆಕ್ಕಕ್ಕೆ ಮಾತ್ರ ಅಂತ. ಯುದ್ಧ ಮಾಡೋದು ಯಾವುದು? ಈ ಬಿಲ್ಲು, ಈ ಬಾಣ, ಅವ್ರಿಗೆ ಗೊತ್ತು ರಾಮದೇವರಿಗೆ. ಹಾಗಾಗಿ ಕಪಿಗಳ ಲೆಕ್ಕ ಇಟ್ಕೊಂಡು ಹೋಗ್ತಾನೆ, ಹೋಗಲಿ ಏನಂತೆ ಅದರಲ್ಲಿ. ಹಾಗಾಗಿ ಈ ರಾ ರಾವಣನಿಂದ ನನಗೆ ಯಾವ ಭಯನೂ ನನಗಿಲ್ಲ.
ನಾನು ಯುದ್ಧಕ್ಕೆ ಸನ್ನದ್ಧನಾಗಿ ಬಂದವ. ವಿಭೀಷಣ ಒಂದು ವೇಳೆ ಗೂಢಚಾರಿಯಾಗಿ ಬಂದ, ಲೆಕ್ಕ ಹೇಳ್ತಾನೆ, ಹೇಳಿ, ನನಗೇನು ಭಯ ಇಲ್ಲ ಅಂತ ರಾಮದೇವರು ಹನುಮನ ಮಾತಿಗೆ ಪೂರಕವಾದ ಮಾತನ್ನು ಹೇಳಿ ವಿಭೀಷಣನನ್ನು ಸ್ವೀಕಾರ ಮಾಡ್ತಾರೆ. ದೇವರು ಸ್ವೀಕಾರ ಮಾಡ್ತಾರೆ ಅಂತಂದರೆ ಸುಮ್ಮನೆ ಸ್ವೀಕಾರ ಮಾಡೋದಿಲ್ಲ, ನಮ್ಮ ಒಳ್ಳೆಯ ಗುಣಗಳನ್ನು ಭಗವಂತ ಗಮನಿಸಿ ಸ್ವೀಕಾರ ಮಾಡ್ತಾನೆ ಅಂತ. ವಿಭೀಷಣನಲ್ಲಿದ್ದ ಒಳ್ಳೆಯ ಗುಣ ಅಂತಂದರೆ ಹನುಮನಿಗೆ ಮಾಡಿದ ಉಪಚಾರ, ಸೀತಾದೇವಿಗೆ ಮಾಡಿದ ಗೌರವ, ಈ ಎರಡನ್ನು ಗಮನಿಸಿ ರಾಮದೇವರು ಆ ವಿಭೀಷಣನನ್ನು ಸ್ವೀಕಾರ ಮಾಡ್ತಾರೆ. ಈಗ ನಾನು ಸ್ವೀಕಾರ ಮಾಡ್ಬೋದು. ಇವತ್ತು ನಾವು ಪೇಪರಲ್ಲಿ ಓದ್ತೇವೆ, ಓ ಆ ಪಕ್ಷದಿಂದ ಈ ಪಕ್ಷಕ್ಕೆ ಬಾರಿ ನಾವು ಸ್ವೀಕಾರ ಮಾಡಿದ್ದೇವೆ, ಏನು ಪೇಪರಲ್ಲಿ ಅನೌನ್ಸ್ಮೆಂಟ್ ಮಾಡಿದ್ದೇ ಮಾಡಿದ್ದೆ. ಇವರು ಸ್ವೀಕಾರ ಮಾಡಿದ್ರೇನು ಬಿಟ್ಟರೇನು? ರಾಮದೇವರು ಸ್ವೀಕಾರ ಮಾಡಿದ್ರಂತೆ. ಏನು ಸ್ವೀಕಾರ ಮಾಡಿದ್ರು ಗೊತ್ತಾ? ಹೇಗೆ ಮಾಡಿದ್ರು ಗೊತ್ತಾ? ಈ ವಿಭೀಷಣನಿಗೆ ರಾಮದೇವರು ಎರಡು ಅನುಗ್ರಹ ಮಾಡಿದ್ರಂತೆ. ಒಂದು, ಲಂಕೆಯಲ್ಲಿ ಅಭಿಷೇಕ ಮಾಡ್ತಾರೆ, ಪಟ್ಟಾಭಿಷೇಕ ಮಾಡ್ತಾರೆ. ಸಾಮಾನ್ಯವಾಗಿ ಪಟ್ಟಾಭಿಷೇಕ ಮಾಡೋದು ಯಾವಾಗ? ಒಂದು ಮಂತ್ರಿ ಇಳಿದ ಮೇಲೆ ಅವನಿಗೆ ಪಟ್ಟಾಭಿಷೇಕ ಆಗುತ್ತೆ. ಒಬ್ಬ ರಾಜ ಇಲ್ಲದಿದ್ದ ಮೇಲೆ ಆ ಜಾಗಕ್ಕೆ ಪಟ್ಟಾಭಿಷೇಕ ಮಾಡಬೇಕು. ರಾಮದೇವರು ವಿಭೀಷಣನಿಗೆ ಪಟ್ಟಾಭಿಷೇಕ ಮಾಡಿದ್ರಂತೆ. ಲಂಕೆಯಲ್ಲಿ ರಾವಣ ಆಳ್ತಾ ಇರುವಾಗಲೇ ರಾಮದೇವರು ಎಲ್ಲ ದೇವತೆಗಳ ಸಮಕ್ಷಮದಲ್ಲಿ ವಿಭೀಷಣನಿಗೆ ಪಟ್ಟಾಭಿಷೇಕ ಮಾಡಿದರು. ವಿಭೀಷಣನಿಗೆ ಹೇಳಿದರು, ಮುಂದಿನ ಯುದ್ಧದ ಬಳಿಕ ನೀನೇ ಸಮಗ್ರ ಲಂಕೆಯ ರಾಜಾದಿರಾಜ ಅಂತ ರಾಮದೇವರು ಘೋಷಣೆ ಮಾಡಿದರು. ಘೋಷಣೆ ಮಾಡಿದ್ರೆ ನಾವು ಏನು ಕಡಿಮೆ ಏನಿಲ್ಲ, ಎಷ್ಟು ಪಕ್ಷದವರು ಬರ್ತಾರೆ, ನೀವೇ ಮಂತ್ರಿಗಳಾಗಿ ಬರಬೇಕು ಅಂತ ಹೇಳ್ತೇವೆ. ಅದರಲ್ಲಿ ಒಬ್ಬರು ಮೂವರಲ್ಲಿ ಬಂದರೆ ಮೂರು ಪಕ್ಷದವರು ಯಾರಾದರೂ ಒಬ್ಬರು ಆಗಿ ಆಗ್ತಾರೆ. ಏ ನನ್ನ ಅನುಗ್ರಹದಿಂದ ನಮಗೇನು ಹೇಳೋದಕ್ಕೆ, ನಮ್ಮ ದೇವಸ್ಥಾನಕ್ಕೆ ಬಂದರು ಆದರೂ ಹೇಳೋಣ ನಮಗೇನಂತೆ. ರಾಮದೇವರದ್ದು ಹಾಗೆಲ್ಲ ನೋಡಿ, ಅವನು ರಾವಣನಿಗೆ ಪಟ್ಟಾಭಿಷೇಕ ಮಾಡಲಿಲ್ಲ, ಕುಂಭಕರ್ಣನಿಗೆ ಪಟ್ಟಾಭಿಷೇಕ ಮಾಡಲಿಲ್ಲ, ಇಂದ್ರಜಿತ್ತಿಗೆ ಪಟ್ಟಾಭಿಷೇಕ ಮಾಡಲಿಲ್ಲ. ರಾಮದೇವರು ಪಟ್ಟಾಭಿಷೇಕ ಮಾಡಿದರೆ ಪಟ್ಟ ಗ್ಯಾರಂಟಿ, ಅದು ಅದರಲ್ಲಿ ಸಂಶಯನೇ ಇಲ್ಲ. ಅದಕ್ಕೆ ಮುಂದಿನ ಯುದ್ಧದ ನಂತರದ ಘಟನೆ ಸಾಕ್ಷಿ. ಹಾಗಾಗಿ ನಾವು ರಾಮದೇವರ ಹತ್ರ ಹೋಗಿ ನಮಗೆ ಎಲ್ಲಿ ಪಟ್ಟಾಭಿಷೇಕ ಆಗಬೇಕು ಅಂತ ದೇವರ ಹತ್ರ ಕೇಳಿದರೆ, ರಾಮದೇವರು ಒಪ್ಪಿಕೊಂಡ್ರೆ ಎಲ್ಲಿ ಪಟ್ಟಾಭಿಷೇಕ ಮಾಡ್ತಾರೆ ಅಲ್ಲಿ ನಾವು ಸ್ಥಿರವಾಗಿರೋದ್ರಲ್ಲಿ ಯಾವ ಸಂಶಯನೂ ಇಲ್ಲ ಅನ್ನೋದು ಒಂದು ಅಂಶ. ಎರಡನೇದ್ದು, ಪಾಪ ಅವನಿಗೆ ಅಧಿಕಾರ ಸಿಕ್ಕಿತು ಅಂತ ಇಟ್ಕೊಳ್ಳಿ. ನೋಡ್ತೇವೆ ನಾವು ಮಂತ್ರಿಗಳಾಗೋದು ನೋಡ್ತೇವೆ. ಪಾಪ ಕಷ್ಟಪಟ್ಟು ಎಷ್ಟು ಇನ್ಫ್ಲುಯೆನ್ಸ್ ಮಾಡಿ ಎಲ್ಲ ಮನೆಯ ದುಡ್ಡು ಖರ್ಚು ಮಾಡಿ ಹೋಗಿ ಹೋಗಿ ಅವನಿಗೆ ಅಧಿಕಾರ ಸಿಕ್ಕಿತು. ಎಷ್ಟು ದಿವಸ ಕೊಡ್ತಾನೆ? ಅವನ ಪಕ್ಷನೇ ಉರುಳಿ ಬಿತ್ತು, ಅವನ ಆಯುಷ್ಯನೇ ಮುಗಿತು, ಸತ್ತೇ ಹೋದ, ಏನು ಪ್ರಯೋಜನ?
ಸಾಯುವ ಕಾಲಕ್ಕೆ ಮೂರು ಗುಂಡು ಹಾರಿಸ್ತಾರೆ, ಅದು ಬೇರೆ ಬಿಡಿ. ಹೊರತು ಬಿಟ್ಟರೆ ಮತ್ತೇನು ಮಹತ್ವ? ರಾಮದೇವರು ಪಟ್ಟಾಭಿಷೇಕ ಮಾತ್ರ ಮಾಡಿದ್ದಲ್ಲ, ರಾಮದೇವರು ಅವನಿಗೆ ಚಿರಂಜೀವಿತ್ವವನ್ನು ಕೊಟ್ಟರಂತೆ. ವಿಭೀಷಣ, ನೀನು ಬರೀ ಲಂಕೆಯ ಅಧಿಪತಿ ಅಲ್ಲ, ರಾವಣ ಆಳಿದ ಅಷ್ಟೇ ವರ್ಷ ಅಲ್ಲ, ನೀನು ಚಿರಂಜೀವಿಯಾಗಿ ಕಲ್ಪದ ತನಕ ನೀನೇ ಲಂಕೆಯ ಅಧಿಪತಿ. ಇವತ್ತೂ ಕೂಡ ಲಂಕೆಯಲ್ಲಿ ವಿಭೀಷಣ ಇದ್ದಾನೆ, ನೀವು ಹೋಗಿ ನೋಡಿದ್ರೆ ವಿಭೀಷಣ ಸಿಗ್ತಾನೆ. ಅದು ಲಂಕೆ ಮಾತ್ರ ಯಾವುದು ಅಂತ ಗುರುತಿಸಿಕೊಂಡು ಹೋಗಿ ಅಷ್ಟೇ. ಮೊನ್ನೆ ಪೇಪರಲ್ಲಿ ಬಂದಿತ್ತು, ಅದೇನು ಹನುಮ ಹಿಡ್ಕೊಂಡ ಗದೆ ಸಿಕ್ಕಿದೆ. ಖುಷಿಯೇ ನನಗೆ, ನನಗೇನು ಬೇಜಾರೇನಿಲ್ಲ, ಯಾಕೆಂದರೆ ಹನುಮನ ಗದೆ ಸಿಕ್ಕಿದೆ ಅಂತ. ಆದರೆ ಒಂದು ಸತ್ಯ ಸಂಗತಿ ಏನು ಅಂತಂದರೆ ಹನುಮಂತ ದೇವರ ಕೈಯಲ್ಲಿ ಗದೆ ಇರಲಿಲ್ಲ ಅನ್ನೋದು ಸತ್ಯವಾದ ಸಂಗತಿ ಅಂತ. ರಾಮಾಯಣ ಕಾಲದ್ದು ಇರ್ಬೋದು, ಯಾರೋ ಒಬ್ಬರು ಗದೆ ಹಿಡ್ಕೊಂಡಿರ್ಬೋದು, ಅಲ್ಲ ಅಂತೇನು ಅಲ್ಲ. ಇವತ್ತು ಶ್ರೀಲಂಕೆ ಇದೆ, ಅದು ಸಮುದ್ರದಲ್ಲಿ ಇದೆ ಅಂತ ನಮ್ಮ ಶಾಸ್ತ್ರ. ಅಲ್ಲಿ ವಿಭೀಷಣ ಇದ್ದ. ಪಾಂಡವರು ರಾಜಸೂಯ ಯಾಗಕ್ಕೆ ಕರಕವನ್ನು ಸ ಕೇಳಲಿಕ್ಕೆ ಹೋದಾಗ ವಿಭೀಷಣ ತನ್ನ ಕಪ್ಪವನ್ನು ಸಲ್ಲಿಸಿದ್ದ ಅನ್ನೋದನ್ನು ಮಹಾಭಾರತದಲ್ಲಿ ದಾಖಲೆ ಮಾಡ್ತಾರೆ. ಅಂದರೆ ದೇವರು ಚಿರಂಜೀವಿತ್ವವನ್ನು ಕೊಟ್ಟಿದೆ, ಕಲ್ಪಾಂತಂ ಆಯು. ಇವತ್ತು ನಾವು ಹಬ್ಬದ ದಿವಸ ವಿಭೀಷಣನನ್ನು ನೆನಪಿಸಿಕೊಳ್ತೇವೆ. ಚಿರಂಜೀವಿಗಳಲ್ಲಿ ಒಬ್ಬ ವಿಭೀಷಣ ಅಂತ. ಅದು ಯಾಕೆ ಚಿರಂಜೀವಿ ಆದ? ಚಿರಂಜೀವಿಯಾದ ರಾಮದೇವರ ಅನುಗ್ರಹಕ್ಕೆ ಯಾರ್ಯಾರು ಪಾತ್ರರಾಗಿದ್ದಾರೆ ಅವರೆಲ್ಲ ಚಿರಂಜೀವಿಗಳು. ಒಂದೆರಡು ಉದಾಹರಣೆ ಕೊಡ್ತೇನೆ ನೋಡಿ. ಹನುಮಂತ ದೇವರು ರಾಮದೇವರ ವಿಶೇಷ ಅನುಗ್ರಹಕ್ಕೆ ಪಾತ್ರರಾದವರು. ಹನುಮಂತ ದೇವರು ಕಿಂ ಪುರುಷೇ ಕಿಲಾಸ್ತೆ, ಕಿಂ ಪುರುಷ ಖಂಡದಲ್ಲಿ ಇವತ್ತೂ ಇದ್ದಾರೆ. ಇದ್ದಾರೆ ಅಂತಂದರೆ ಕೈ ಇಲ್ಲ, ಕಾಲಿಲ್ಲ, ಕಣ್ಣಿಲ್ಲ, ಬಾಯಿಲ್ಲ, ಇದ್ದೇನು ಉಪಯೋಗ? ಹಾಗಲ್ಲ, ಇವತ್ತೂ ಕೂಡ ನಿರಂತರವಾಗಿ ಟ್ಯುಟೋರಿಯಲ್ ನಡೆಸಿಕೊಂಡು, ಪಾಠ ಹೇಳಿಕೊಂಡು, ಪ್ರವಚನ ಮಾಡಿಕೊಂಡು ಆರಾಮವಾಗಿ ಇದ್ದಾರೆ ಅಂತಂದರೆ ಇದು ರಾಮದೇವರ ರಂಗ ಚಿರಂಜೀವಿತ್ವ. ಚಿರಂಜೀವಿತ್ವದ ಜೊತೆಗೆ ಒಳ್ಳೆಯ ಆರೋಗ್ಯ, ಒಳ್ಳೆಯ ಚಿಂತನೆ ಎಲ್ಲ ತರ್ಸರಿ ಇದೆ. ಹೀಗೆ ರಾಮದೇವರ ಅನುಗ್ರಹ ಹನುಮಂತ ದೇವರ ಮೇಲೆ. ಜಾಂಬವಂತ ಅವನೂ ಹಾಗೆ ಚಿರಂಜೀವಿ. ಚಿರಂಜೀವಿ ಇವರಷ್ಟು ಚಿರಂಜೀವಿ ಅಲ್ಲದಿದ್ದರೂ ದ್ವಾ ಮುನ್ನೆ ಮುನ್ನೆ ನಡೆದ ದ್ವಾಪರ ಯುಗದಲ್ಲಿ ಜಾಂಬವಂತರು ತನ್ನ ಮಗಳನ್ನು ಕೃಷ್ಣದೇವರಿಗೆ ಮದುವೆ ಮಾಡಿಕೊಡುವ ಯೋಗ, ಸ್ಯಮಂತಕಮಣಿಯನ್ನು ಕೊಡುವ ಸೌಭಾಗ್ಯವನ್ನು ಪಡೆದವರು. ಅಂದರೆ ಚಿರ ನಾಲ್ಕು ಯುಗಚಕ್ರದ ತನಕ ಬದುಕಿದ್ರು ಅಂತಂದರೆ ಇದೊಂದು ಚಿರಂಜೀವಿತ್ವಕ್ಕೆ. ಇವತ್ತು ಹಾಗೆ ಯಾರಾದರೂ ಮುದುಕರು ಸಿಕ್ಕಿದರೆ ಓ ಇವರು ಜಾಂಬವಂತರು ಅಂತ ಹೇಳ್ತೇವೆ ನಾವು. ಅಂದರೆ ಬಹುಕಾಲ ಬದುಕಿದವರು, ಚಿರಂಜೀವಿತ್ವ ರಾಮದೇವರು ಅನುಗ್ರಹ ಮಾಡ್ತಾರೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ವಿಭೀಷಣ ಚಿರಂಜೀವಿ, ಇದನ್ನು ನಾವು ಗಮನಿಸಬೇಕಾದ್ದು. ರಾಮ ಹೇಗೆ ಬಹುಕಾಲ ಭೂಮಿಯಲ್ಲಿ ಕಾಣಿಸಿಕೊಂಡ ಅದೇ ರೀತಿ ಚಿರಂಜೀವಿಗಳಾದವರು. ರಾಮದೇವರು ವಿಭೀಷಣನಿಗೆ ಎರಡು ರೀತಿಯಾದ ಅನುಗ್ರಹ, ಒಂದು ಚಿರಂಜೀವಿತ್ವ, ಅದರ ಜೊತೆಗೆ ಅಧಿಕಾರ, ಪೂರ್ತಿಯಾದಂತಹ ರಾಜತ್ವ. ಯಾವುದರ ರಾಜನನ್ನಾಗಿ ಮಾಡ್ತಾನೆ ಅಂದರೆ ಯಾವುದೋ ಒಂದು ಬರಡು ಭೂಮಿಯ ರಾಜನನ್ನಾಗಿ ಮಾಡಲಿಲ್ಲ. ಉಪ್ಪು ನೀರಿನ ಸ ಸಾಗರದ ಅಧಿಪತಿಯನ್ನಾಗಿ ಮಾಡಿದ್ದಲ್ಲ, ಸುವರ್ಣ ರತ್ನಕಾರಿತ ಅಂತ, ಸುವರ್ಣ ರತ್ನಗಳಿಂದ ಖಚಿತವಾದ ಲಂಕೆಯ ಅಧಿಪತಿಯನ್ನಾಗಿ ಮಾಡಿದ್ದಾನೆ. ಸಾಮಾನ್ಯವಾಗಿ ಈ ಯುದ್ಧ ಮಾಡಿ ಆಕ್ರಮಣೆ ಮಾಡಿಕೊಂಡು ಬರ್ತಾರೆ ನೋಡಿ, ಬಂದರೆ ಪೂರ್ತಿ ಅದರ ಸ್ವಾಮ್ಯವನ್ನೇ ಅವರಿಟ್ಟುಕೊಳ್ತಾರೆ. ಇಲ್ಲ ಅಲ್ಲಿದ್ದ ಸಂಪತ್ತನ್ನೆಲ್ಲ ದೋಚಿಕೊಂಡು ಬಂದು ಉಳಿದ ಮಣ್ಣಿನಲ್ಲಿ ಅಧಿಪತಿಯನ್ನಾಗಿ ಮಾಡ್ತಾರೆ. ನಮ್ಮ ರಾಮದೇವರು ಹಾಗೆ ಮಾಡಲಿಲ್ಲ, ಪೂರ್ತಿ ಸಂಪತ್ತಿನ ಒಡೆಯನನ್ನಾಗಿ ವಿಭೀಷಣನನ್ನು ಮಾಡಿದ್ದಾರೆ ಅಂತಂದರೆ ಇದು ರಾಮದೇವರ ತುಮ್ ವೈಶಿಷ್ಟ್ಯ ಅಂತ ರಾಮಾಯಣ ನಮಗೆ ನೆನಪಿಸ್ತದೆ. ವಿಭೀಷಣನಿಗೆ ಭಗವಂತ ಮಾಡಿದ ಅನುಗ್ರಹ ದೊಡ್ಡ ಅನುಗ್ರಹ ಅಂತ. ವಿಭೀಷಣನ ಶರಣಾಗತನಾದ ದೇವರು ಹೇಳುವ ಮಾತು ಚೆನ್ನಾಗಿದೆ ರಾಮಾಯಣದಲ್ಲಿ. ಅಭಯಂ ಸರ್ವಭೂತೇಭ್ಯ ದದಾಮಿ ಏತತ್ ವೃತಂ ಮಮ ಅಂತ ದೇವರು ಹೇಳ್ತಾರೆ. ಯಾರು ಭಗವಂತನಿಗೆ ಶರಣಾಗತನಾಗ್ತಾನೆ ಅಂಥವರಿಗೆ ಭಗವಂತ ಸರ್ವಭೂತೇಭ್ಯ ಅಭಯಂ ದದಾಮಿ. ಇದು ಭಗವಂತನ ಒಂದು ಅಭಯ ದಾನ. ದೇವರ ಕೈಯಲ್ಲಿ ನಾವು ಹೀಗೆ ನೋಡ್ತೇವೆ, ಅಭಯಪ್ರದ ಅಂತ ನಾವು ನೋಡ್ತೇವೆ. ಸಾಮಾನ್ಯವಾಗಿ ಎಲ್ಲ ದೇವರಲ್ಲಿಯೂ ಕೂಡ ಅಭಯಪ್ರದತ್ವ ಎಂಬಂತಹದ್ದು ಒಂದು ಲಕ್ಷಣ. ದೇವರ ಕೈಯನ್ನು ಹರಸ್ತಾನೆ, ಅಭಯ ಅಂತ, ಭಯ ಇಲ್ಲ ಅಂತ. ಈ ರಾಕ್ಷಸರು ನೋಡಿದ್ರೆ ಹೀಗೇನೆ ಹೊಡೆಯುವ ಮುದ್ರೆನೆ. ದೇವತೆಗಳದ್ದು ದೇವರದ್ದು ಅಭಯ ಮುದ್ರೆ, ಅನುಗ್ರಹ ಮಾಡತಕ್ಕಂತಹ ಮುದ್ರೆ ಅಂತ ರಾಮದೇವರು ಹೇಳುವ ಮಾತು ಹಾಗೆ. ಅಭಯಂ ಸರ್ವಭೂತೇಭ್ಯ ದದಾಮಿ ಏತತ್ ವೃತಂ ಮಮ ಅಂತ. ಇದಕ್ಕೆ ಎರಡು ಚಿಂತನೆ ಇದೆ. ಸರ್ವಭೂತೇಭ್ಯ, ಎಲ್ರಿಗೂ ಅಭಯ ಪ್ರದಾನ ಮಾಡಿದವರು ರಾಮದೇವರು. ಯಾರ್ಯಾರಿದ್ದಾರೆ ಸರ್ವಭೂತೇಭ್ಯ. ಭೂತ ಅಂದರೆ ನಮ್ಮ ಭಾಷೆಯಲ್ಲಿ ಕೆಟ್ಟ ಅರ್ಥ, ಭೂತ ಅಂದರೆ ಕೋಲ, ಇದೆಲ್ಲ ನಮ್ಮ ಭಾಷೆಯಲ್ಲಿರುವಂಥದ್ದು. ಭೂತ ಎಂಬ ಶಬ್ದಕ್ಕೆ ಸಂಸ್ಕೃತದಲ್ಲಿ ಒಳ್ಳೆಯ ಅರ್ಥ ಇದೆ. ಭೂತಿ ಉಳ್ಳವರು ಭೂತ ಅಂತ ಅಂದರೆ ಐಶ್ವರ್ಯ ಸಂಪನ್ನರಾದರು, ಒಳಗಿನ ಐಶ್ವರ್ಯ ಉಳ್ಳವರು ಅಂದರೆ ಒಳ್ಳೆಯ ಸಾತ್ವಿಕರು ಅಂತ ಅರ್ಥ. ಸರ್ವಭೂತೇಭ್ಯ ಇಲ್ಲದಿದ್ದರೆ ಸರ್ವಭೂತೇಭ್ಯ ಅಂದರೆ ಎಲ್ಲ ಜೀವರಾಶಿಗಳಿಗೆ ಅಂತಾದರೆ ರಾವಣನಿಗೆ ಉದ್ಧಾರ ಮಾಡೋದಿಲ್ಲ, ಮೇಲ್ನೋಟಕ್ಕೆ ರಾಕ್ಷಸರಿಗೆ ಉದ್ಧಾರ ಮಾಡಲಿಲ್ಲ. ಸರ್ವಭೂತೇಭ್ಯ ಅಂದರೆ ಆ ಭೂತಿ ಉಳ್ಳವರು, ಐಶ್ವರ್ಯ ಉಳ್ಳವರು, ಸಜೀವ ರಾಶಿಗಳಿಗೆ ಭಗವಂತ ಒಳ್ಳೆಯದು ಮಾಡ್ತಾನೆ. ಇದು ಭಗವಂತನ ವೃತದಲ್ಲಿ ಸೇರಿತು. ಸರ್ವಭೂತೇಭ್ಯ ಅಭಯಂ ದದಾಮಿ ಅಂತ. ಸರ್ವಭೂತೇಭ್ಯ ಅಂತಂದರೆ ಎ ಚತುರ್ಥಿ ಒಂದು, ಪಂಚಮಿ ಒಂದು, ಎಲ್ಲ ಭೂತಗಳಿಗೆ ಅಭಯದಾನ ಮಾಡ್ತೇನೆ ಅಂತ ಒಂದು, ಎಲ್ಲ ಭೂತಗಳಿಂದ ಭಯ ನಿವಾರಣೆ ಮಾಡ್ತೇನೆ ಅಂತ ಇನ್ನೊಂದು ಚಿಂತನೆ. ಈ ಭಯ, ಭೂತಗಳ ಭಯ ಅಂತ. ಇವತ್ತು ಯಾವ ಭೂತದಿಂದ ಯಾವ ಭಯ ಆಗ್ತದೆ ಅಂತ ನಮಗೆ ಗೊತ್ತಿಲ್ಲ. ನೋಡಿ, ನೇಪಾಳಕ್ಕೆ ಅಂತ ಹೋಗಿದ್ರು, ಅದು ಮುಕ್ತಿಕ್ಷೇತ್ರ ಅಂತ ಪ್ರಸಿದ್ಧವಾದ್ದು. ಅಲ್ಲಿ ಹೋದಾಗ ಭೂಕಂಪ ಆಯಿತು, ಸತ್ತೋದ್ರು ಎಷ್ಟು ಜನ. ಇದು ಭೂತದಿಂದ ಅಂದರೆ ಮಣ್ಣಿನಿಂದ ಆದ ಭಯ. ಮಣ್ಣು ಕುಸಿಯಿತು, ಕೇದಾರಕ್ಕೆ ಹೋದರು, ಎಷ್ಟು ಜನ ಸತ್ತರು. ಇದು ಭೂತದಿಂದ ಬಂದಿರತಕ್ಕಂತಹ ಭಯ. ನೀರಿನಿಂದ ಭಯ ಬರುವುದುಂಟು. ಚಿತ್ರಕೂಟದಲ್ಲಿ ಹೋದಾಗ ಒಂಥರ ಹೇಳಿದ್ರು, ಘಟನೆ ಹೇಳಿದರು. ಚಿತ್ರಕೂಟದಲ್ಲಿ ಇವತ್ತೂ ಸಾಧು ಸಂತರಿದ್ದಾರೆ, ಸಾವಿರ ಸಾವಿರ ಜನ ಸಾಧು ಸಂತರಿದ್ದಾರೆ ರಾಮನ ಊರಿನಲ್ಲಿ. ಅಲ್ಲಿ ಆ ಸಾಧು ಸಂತರಿಗೆ ಬೇರೆ ಮನೆ ಅಂತ ಇಲ್ಲ. ಅಲ್ಲಿ ರಾಮದೇವರು ವಾಸ ಮಾಡಿದ ಆ ಕಾಮದನಾಥ ಪರ್ವತ, ಅದು ಅಲ್ಲದಿದ್ದರೆ ಅಲ್ಲಿ ಒಂದು ನದಿ ಹರಿಯುತ್ತದೆ, ಮಂದಾಕಿನಿ ಅಂತ. ಆ ನದಿಯ ಮೆಟ್ಲು ಚೆನ್ನಾಗಿದೆ, ಅಲ್ಲಿ ಮಲಗುವುದು ಸಹಜವಾಗಿ. ಎಲ್ಲ ಮಲಗಿದ್ರು. ಈ ಅಧಿಕಾರಿಗಳಿಗೆ ತಲೆ ಕೆಟ್ಟು ಹೋಗಿರ್ತದೆ ನೋಡಿ. ನೀರು ಬಿಟ್ಟ, ಡ್ಯಾಮ್ ನೀರು ಬಿಟ್ಟ, ನೀರು ಹರಿದು ಬಂತು. ಪಾಪ ರಾತ್ರಿಯಲ್ಲಿ ಮಲಗಿದ್ರು. ಎಷ್ಟು ಜನ ಹೋದರು, ಎಷ್ಟು ಜನ ಹೋದರು. ಅನಾಯ ಏನು ಯಾರು ರಕ್ಷಣೆ ಮಾಡಲಿಕ್ಕಾಗಲೇ ಇಲ್ಲ. ಹೇಳಬೇಕಾ ಬೇಡವಾ? ಮೊದಲೇ ಹೋಗಿ ಮಲಗಿದವರನ್ನು ಎಬ್ಬಿಸಬೇಕಾ ಬೇಡವಾ? ಅಷ್ಟು ತಲೆ ಇಲ್ಲ. ನೀರು ಬಿಟ್ಟರು, ಹೋದರು. ಯಾರು ಕೇಳುವವರು? ಪಾಪ ಸಾಧು ಸಂತರು ಸಂತೆ ಅಂತ ಆಗಾಯಿತು. ಯಾರು ಕೇಳೋರಿಲ್ಲ. ಯಾರು ನಾಲ್ಕು ಜನ ಧರಣಿ ಮುಷ್ಕರ ಮಾಡಿದ್ರು ಮುಗಿಯಿತು. ಅಂತ ಹೋದ್ದು ಹೋದರೆ ಹೇಗೆ ಹೋದರು? ನೀರಿನ ಭಯ ಅಂತ, ಮಣ್ಣಿನ ಭಯ, ನೀರಿನ ಭಯ ಅಂತ, ಬೆಂಕಿಯ ಭಯ ಅಂತ. ನೀವು ನಿನ್ನೆ ಮೊನ್ನೆ ಪತ್ರಿಕೆಯಲ್ಲಿ ಓದಿದ್ದೀರಿ, ಅದು ಉತ್ಸವ, ಅಲ್ಲಿ ಸುಡುಮದ್ದು ಬೆಡಿಮದ್ದು ಭಾರಿ ವೈಭವ. ಏನು ವೈಭವನೋ ಗೊತ್ತಿಲ್ಲ, ಇಡೀ ದೇವಸ್ಥಾನನೇ ಉರುಳಿ ಬಿತ್ತು. ಎಷ್ಟು ನೂರಾರು ಮಂದಿ ಸತ್ತು ಹೋದರು. ಆದರೂ ಆ ಹುಚ್ಚು ಇನ್ನೂ ಬಿಡಲಿಲ್ಲ. ಆದ್ದರಿಂದ ಇದು ಬೆಂಕಿಯ ಭಯಗಳೆಲ್ಲ ನಮ್ಮ ವಾತಾವರಣ ಹಾಳು ಮಾಡ್ತದೆ, ದೇಹದ ಮೇಲೆ ಪರಿಣಾಮ ಬೀರ್ತದೆ. ಬೆಂಕಿಯ ಭಯಗಳು ಅಲ್ಲ, ಭಕ್ತಿಯಿಂದ ಬಂದದ್ದು ಸತ್ತಿ. ಆದರೆ ಈ ಭಕ್ತಿ ಹೋಗಿ ಅದು ಪ್ರತಿಷ್ಠೆಯ ಕಣ ಆಗಿದೆ. ಇವತ್ತು ಕೇರಳದಲ್ಲಿ ಪ್ರತಿಷ್ಠೆಯ ಕಣ. ನಮ್ಮದು ಸುಡುಮದ್ದಿಗೆ ಹಾಕಿದ ಹಣ ಜಾಸ್ತಿಯಾ, ನಿಮ್ಮದು ಜಾಸ್ತಿಯಾ ಅಂತ. ಇದು ಒಂದು ರೀತಿಯಲ್ಲಿ ಪ್ರತಿಷ್ಠೆಯಲ್ಲಿ ಬೆಳೆಯುವಂಥದ್ದು. ಹಾಗಾಗಬಾರದು. ಇದು ಬೆಂಕಿಯಿಂದ ಆಗತಕ್ಕಂತಹ ಭಯ ಅಂತ. ಎಲ್ಲೋ ಬಟಾ ಬಯಲು ಇರ್ತದೆ, ಏನು ತೊಂದರೆ ಆಗೋದಿಲ್ಲ ಅಲ್ಲಿ. ಬೇಕಾದರೆ, ಬೇಕಿಂತ ನಾನು ಹೇಳುವವಲ್ಲ, ಬೇಕಾದರೆ ಅಷ್ಟೇ ಹೊರತು ಅಂಥದ್ದೆಲ್ಲ ಪ್ರಕೃತಿಗೆ ತೊಂದರೆ ಆಗುವಂಥದ್ದು. ಅದರಲ್ಲಿ ಗಾ ವಾತಾವರಣದಲ್ಲಿ ಹೊಗೆ ಬರುತ್ತೆ, ಅದರಿಂದ ಕಶ್ಮಲ ಮೊದಲೇ ಕಾರ್ಖಾನೆಗಳಿಂದ ಹಾಳಾದ್ದು, ಅದರಲ್ಲಿ ಸಾಲದಕ್ಕೆ ನಮ್ಮದೂ ಕೊಡುಗೆಗಳು. ಇದನ್ನು ಕಡಿಮೆ ಮಾಡೋದು ಒಳ್ಳೆಯದು. ಬೆಂಕಿಯ ಭಯ, ನೀರಿನ ಭಯ, ಮಣ್ಣಿನ ಭಯ, ಗಾಳಿಯ ಭಯ. ಗಾಳಿಯ ಭಯದಿಂದ ಎಷ್ಟು ಜನ ತತ್ತರಿಸಿ ಹೋಗ್ತಾರೆ. ಈ ಸುನಾಮಿ ಅಂತ ಬಂತು ನೋಡಿ. ಈ ಚೆನ್ನೈಯಲ್ಲಿ ಅಲ್ಲಿ ಸುನಾಮಿ ಪ್ರಾರಂಭ ಆದ ಅಲ್ಲಿ ಅಲ್ಲಿ ಅದು ಹೇಗಾಯಿತು ಅಂತಂದರೆ ಸಮುದ್ರದ ನೀರು ಎಲ್ಲ ವಾಪಸ್ ಹೋಯಿತು.
ಅಲ್ಲಿರ್ತಕ್ಕಂತಹ ಬೆಸ್ತರಿಗೆ ಏನು ಖುಷಿ ಅಂತಂದರೆ ಎಲ್ಲ ಹೋದರು, ಸಮುದ್ರ ಖಾಲಿ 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 ಖಾಲಿ, ಏನಿದೆ ಹೆಕ್ಕಬೇಕು ಅಂತ, ಮೀನು ಸಿಕ್ಕಿತು, ರತ್ನ ಸಿಕ್ಕಿತು, ಎಲ್ಲ ಹೆಕ್ಕಿದ್ರು ಹೆಕ್ಕಿದ್ರು ಹೆಕ್ಕಿದ್ರು, ಹೆಕ್ಕಿ ಚೀಲದಲ್ಲಿ ತುಂಬಿಸಲಿಲ್ಲ. ಅಷ್ಟರೊಳಗೆ ಗಾಳಿ ಬಂತು, ನೀರು ಬಂತು, ಕೊಚ್ಚಿಕೊಂಡು ಹೋದರು. ಅವರ ಗಾಳಿ ಉಸಿರು ಜೀವವನ್ನೇ ತಿಂದು ಬಿಟ್ಟಿತು, ಉಳಿದೇ ಇಲ್ಲ, ಎಲ್ಲ ಸತ್ತು ಹೋದರು. ಪಾಪ ಎಲ್ಲ ರತ್ನಾಕರದ ರತ್ನವನ್ನು ಬಾಚಬೇಕು ಅಂತ ಹೋದರು, ಆ ಗಾಳಿ ಒಳಗಿನ ಗಾಳಿಯನ್ನು ಉಸಿರನ್ನೇ ಹಾರಿಸಿಕೊಂಡು ಹೋಯಿತು. ಹೀಗೆ ಪಂಚಭೂತಗಳು ನಮಗೆ ಭಯವನ್ನು ಉಂಟು ಮಾಡಿಕೊಡ್ತಕ್ಕಂತಹದ್ದು. ಅದರಿಂದ ಏನಾದರೂ ಭೂತೇಭ್ಯ, ಪಂಚಭೂತಗಳಿಂದ ಏನಾದರೂ ಭಯ, ನೀರು ಕುಡಿದು ಆರೋಗ್ಯ ಹಾಳಾಗಿ ಹಾಳಾಗೋದು, ಅಥವಾ ಜ ಟೆಂಪರೇಚರ್ ಜಾಸ್ತಿ ಆಗೋದು, ಅಥವಾ ಈ ದೇಹದಲ್ಲಿ ಯಾವುದೋ ಗಡ್ಡೆ ಬೆಳೆಯುವುದು, ಶುಗರು, ಇಂಥದ್ದು ಭೂತಗಳಿಂದ ಆಗತಕ್ಕಂತಹ ಏನಾದರೂ ಭಯಗಳಿದ್ದರೆ ಅದನ್ನು ಪರಿಹಾರ ಮಾಡುವ ಶಕ್ತಿ ಅದು ರಾಮನಿಗಿದೆ. ರಾಮದೇವರು ಕೊಟ್ಟ ಸಂದೇಶ ಅಭಯಂ ಸರ್ವಭೂತೇಭ್ಯ ದದಾಮಿ ಏತದ್ ವೃತಂ ಮಮ. ನನಗೆ ಅದರಲ್ಲಿ ಇಷ್ಟು ಕೊಟ್ಟರೆ ಅಂತಲ್ಲ, ನನ್ನ ನಿಯಮ, ಯಾರು ಶರಣಾಗತರಾಗ್ತಾರೆ ಅಂಥವರಿಗೆ ನಾನು ಅಭಯವನ್ನು ಕೊಡ್ತೇನೆ, ಎಲ್ಲ ಭಯದಿಂದ ನಾನು ಪಾರು ಮಾಡ್ತೇನೆ ಅಂತ. ನಾವು ಒಬ್ಬರಲ್ಲ, ನಾವು ಎಲ್ಲರೂ ಅಷ್ಟೇ ಒಂದಲ್ಲ ಒಂದು ಭಯದಿಂದ ನಾವು ತತ್ತರಿಸಿಕೊಂಡವರು. ಯಾರ ಹತ್ರ ಬೇಕಾದರೂ ಕೇಳಿ, ಮೇಲ್ನೋಟಕ್ಕೆ ನೋಡಿದರೆ ಹೇಗಿದ್ದೀರಿ, ಏ ಚೆನ್ನಾಗಿದ್ದೇನೆ, ಒಂಚೂರು ಮಾತಾಡ್ಲಿಕ್ಕೆ ಶುರು ಮಾಡಿ, ಆಮೇಲೆ ನಿಮ್ಮ ಅದೃಷ್ಟರಿ ಏನು ನೀವು ಚೆನ್ನಾಗಿದ್ದೀರಿ, ಎಂಥದ್ರಿ ಮಣ್ಣು, ನಾ ಚೆನ್ನಾಗಿರೋದು ನನ್ನ ಕಷ್ಟ ಅಂದರೆ ಯಾರಿಗೆ, ನಮಗೆ ಎರಡು ಕಿವಿ ಸಾಕಾಗೋದಿಲ್ಲ ಹೇಳಲಿಕ್ಕೆ, ನಾನು ಯಾಕೆ ಕೇಳಿದೆ ಅಂತ ನಿಮಗೆ ಅನಿಸಿರ್ತದೆ. ಇಂಥ ಭೂತಗಳ ಭಯ ಪ್ರತಿಯೊಬ್ಬರಿಗೂ ಇರ್ತದೆ. ಇಂಥದ್ರಿಂದ ಪಾರು ಮಾಡತಕ್ಕ ಶಕ್ತಿ ಅದು ಭಗವಂತ. ಯಾಕೆ ಅಂತಂದರೆ ಮೋಕ್ಷವನ್ನು ಕೊಟ್ಟರೆ, ಸಮಸ್ತ ಸಮಸ್ಯೆಗಳಿಂದ ಮುಕ್ತಿಯನ್ನು ಕೊಟ್ಟರೆ ಎಲ್ಲ ಭೂತಗಳಿಂದ ಭಯ ಪರಿಹಾರ ಮಾಡಲಿಕ್ಕೆ ಸಾಧ್ಯ. ಆ ಶಕ್ತಿ ಇದ್ದರೆ ಅದು ರಾಮದೇವರಿಗೆ ಮಾತ್ರ. ಅದನ್ನು ರಾಮದೇವರು ಹೇಳ್ತಾರೆ, ಸರ್ವಭೂತೇಭ್ಯ ಅಭಯಂ ದದಾಮಿ ಅಂತ. ವಿಭೀಷಣನ ನಿಮಿತ್ತವಾಗಿ ಇಡೀ ಜಗತ್ತಿಗೆ ಭಯವನ್ನು ಪರಿಹಾರ ಮಾಡಿದ ಶಕ್ತಿ ರಾಮಚಂದ್ರ.